ಸ್ನೇಹಿತರೆ, ಇನ್ನೇನು ಬೇಸಿಗೆ ಕಾಲ ಆರಂಭವಾಗಿದೆ, ಬಾಯಾರಿಕೆ ತುಂಬ ಇರುತ್ತೆ. ಅಂತಹ ಸಮಯದಲ್ಲಿ ಈ ರೀತಿಯ ಆರೋಗ್ಯಕರ ಪಾನೀಯವನ್ನು ಮಾಡಿ ಕುಡಿಯೋದ್ರಿಂದ ದೇಹದ ದಣಿವು ಆರುತ್ತೆ, ಜೊತೆಗೆ ಶಕ್ತಿಯನ್ನು ಒದಗಿಸುತ್ತೆ. ಸಿಪ್ಪೆ ಸಹಿತ ಇರುವ ಉದ್ದಿನಕಾಳು ಅಥವಾ ಈ ರೀತಿಯಾದ ಉದ್ದಿನಕಾಳು ಅಥವಾ ಉದ್ದಿನ ಬೇಳೆಯನ್ನು ಚೆನ್ನಾಗಿ ತೊಳೆದು ಒಂದು ಬಟ್ಟೆ ಮೇಲೆ ಒಣಗಿಸಿಕೊಳ್ಳಿ. ನಾನಿಲ್ಲಿ Chennai Express Uraddal ಅವರು ನಡೆಸುವ ಸ್ಪರ್ಧೆಗಾಗಿ ಈ ಕಾಳನ್ನು ತೆಗೆದುಕೊಂಡು ಪಾನೀಯವನ್ನು ಮಾಡಿದ್ದೀನಿ. ಬಟ್ಟೆ ಮೇಲೆ ಹರಡಿದ್ದು ಚೆನ್ನಾಗಿ ಒಣಗಿದ ನಂತರ ಒಂದು ಬಾಣಲೆಯಲ್ಲಿ ಹಾಕಿ ಸಣ್ಣ ಉರಿಯಲ್ಲಿ ಕೆಂಪಗಾಗುವ ತನಕ ಹುರಿದುಕೊಳ್ಳಬೇಕು. ಸಣ್ಣ ಉರಿಯಲ್ಲಿ ಹುರಿಯೋದ್ರಿಂದ ಕಾಳು ಚೆನ್ನಾಗಿ ಹುರಿದು ಬರುತ್ತೆ ಮತ್ತು ಪರಿಮಳವೂ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಹೊಂಬಣ್ಣ ಬರುವ ತನಕ ಹುರಿದು ನಂತರ ಆರಲು ಬಿಡಬೇಕು. ಆರಿದ ನಂತರ ಇವನ್ನು ಮಿಕ್ಸಿಯಲ್ಲಿ ನುಣ್ಣನೆಯ ಪುಡಿ ಮಾಡಿಕೊಳ್ಳಬೇಕು. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಮಾಡಿಟ್ಟುಕೊಂಡಿದ್ದೀನಿ, ಇದರಿಂದ ಇನ್ನೂ ಏನೆಲ್ಲ ಮಾಡಬಹುದು ಅಂತ ತೋರಿಸ್ತೀನಿ. ಮಿಕ್ಸಿಯಲ್ಲಿ ಹಾಕಿಕೊಂಡು ನುಣ್ಣನೆಯ ಪುಡಿ ಮಾಡಿಕೊಂಡಾಗ ಈ ರೀತಿಯಾಗತ್ತೆ. ನಾನಿಲ್ಲಿ ಸ್ವಲ್ಪವೇ ಪಾನೀಯವನ್ನು ಮಾಡಿ ತೋರಿಸ್ತಾ ಇರೋದ್ರಿಂದ ಸುಮಾರು ಒಂದು ಚಮಚ ಆಗುವಷ್ಟು ಈ ಉದ್ದಿನ ಹಿಟ್ಟನ್ನು ತೆಗೆದುಕೊಂಡು ಇದರ ಜೊತೆಗೆ ಸ್ವಲ್ಪ ನೀರು ಮತ್ತು ಏಲಕ್ಕಿಯನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ನೀವು ಜಾಸ್ತಿ ಮಾಡೋದಾದರೆ ಈ ಮಿಕ್ಸಿಯಲ್ಲಿಯೇ ಇದಕ್ಕೆ ತಕ್ಕಷ್ಟು ನೀರು ಮತ್ತು ಏಲಕ್ಕಿಯನ್ನು ಹಾಕಿ ನುಣ್ಣಗೆ ರುಬ್ಬಿಕೊಂಡರೆ ಈ ರೀತಿಯಾಗಿ ಮಂದವಾದ ಮಿಶ್ರಣವು ತಯಾರಾಗತ್ತೆ. ಇದನ್ನು ನಾವು ಪಾನೀಯವನ್ನು ತಯಾರಿಸುವ ಪಾತ್ರೆಗೆ ಹಾಕಿಕೊಂಡು ತಕ್ಕಷ್ಟು ನೀರನ್ನು ಬೆರೆಸಿ ರುಚಿಗೆ ಸ್ವಲ್ಪ ಉಪ್ಪು ಮತ್ತು ಸಿಹಿಯಾಗುವಷ್ಟು ಬೆಲ್ಲವನ್ನು ಬೆರೆಸಿದರೆ ರುಚಿಕರವಾದ ಉದ್ದಿನ ಹಣಿ ಅಥವಾ ಉದ್ದಿನ ಹಿಟ್ಟಿನ ಪಾನಕ ಅನ್ನಬಹುದು. ಈ ಪಾನೀಯವು ಬೇಸಿಗೆ ಕಾಲದಲ್ಲಿ ಹೊಟ್ಟೆಯನ್ನು ತಂಪಾಗಿರಿಸುತ್ತೆ ಮತ್ತು ದೇಹಕ್ಕೆ ಶಕ್ತಿಯನ್ನು ಕೊಡುತ್ತೆ. ಮೊದಲೆಲ್ಲ ಕೆಲಸ ಮಾಡುವ ಕೆಲಸಗಾರರಿಗೆ ಇಂತಹ ಉದ್ದಿನ ಹಣಿಯನ್ನು ಒರಳು ಕಲ್ಲಿನಲ್ಲಿ ನುಣ್ಣಗೆ ರುಬ್ಬಿ ಕುಡಿಯಲು ಕೊಡುತ್ತಿದ್ದರು. ನಾವೀಗ ಅಲ್ಪ ಪ್ರಮಾಣದಲ್ಲಿ ಮಾಡುತ್ತಿರೋದ್ರಿಂದ ಮಿಕ್ಸಿಯಲ್ಲಿ ಈ ರೀತಿಯಾಗಿ ತಯಾರಿಸಿಕೊಳ್ಳಬಹುದು. ನೀವು ಒಮ್ಮೆ ಈ ರೀತಿಯ ಪಾನೀಯವನ್ನು ಮಾಡಿ ರುಚಿ ನೋಡಿ ಹೇಗೆ ಬಂತು ಅನ್ನೋದನ್ನು ತಿಳಿಸೋಕೆ ಮರೆಯದಿರಿ. ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.